ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, January 23ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ. ಮತ್ತು ಈ ದಿನ ನೋಡ್ರಿ, January 23ರ panchanga avalokana ಮಾಡೋಣ. ಶಾಲಿವಾಹನ ಶಕೆ 1946, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ. ಈ ದಿನ ನೋಡ್ರಿ ಗುರುವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:46, ಸೂರ್ಯಾಸ್ತ 6:17, ಚಂದ್ರೋದಯ 1:59, ಚಂದ್ರಾಸ್ತ 12:50, ಹಗಲಿನ ಅವಧಿ 11:32 ಇರುತ್ತೆ. ಮತ್ತು ಈ ದಿನದ ತಿಥಿ ನೋಡೋದಾದರೆ ಕೃಷ್ಣ ಪಕ್ಷದ ನವಮಿ ತಿಥಿ ಇದು 5:39 ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ದಶಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಮತ್ತು ಅದಾದಮೇಲೆ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಇದು 5:39 ನವಮಿ ತಿಥಿ ಕೊನೆಗೊಳ್ತೈತಿ. ಆನಂತರ ದಶಮಿ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ವಿಶಾಖ ನಕ್ಷತ್ರ ಇದು ನಾಳೆ 5:09 ಅದಾದಮೇಲೆ ಅನುರಾಧ ನಕ್ಷತ್ರ ಪ್ರಾರಂಭ ಆಗುತ್ತೆ. ಸ್ವಾತಿ ನಕ್ಷತ್ರ ನೋಡ್ರಿ 4, ಇದು 2:35 ಇರುತ್ತೆ. ವಿಶಾಖ 1 ಇದು 9:16 ಇರುತ್ತೆ. ವಿಶಾಖ 2 ಇದು 3:56 ಇರುತ್ತೆ. ವಿಶಾಖ 3 ಇದು 10:33 ಇರುತ್ತೆ. ಯೋಗ ಶೂಲ ಯೋಗ ಇದು ಇವತ್ತು ಏನಂದ್ರೆ 4:37 ತನಕ ಇರುತ್ತೆ. ಶೂಲ ಯೋಗ ಮುಗಿದ ಮೇಲೆ ಗಂಡ ಯೋಗ ಪ್ರಾರಂಭ ಆಗುತ್ತೆ. 4:37 ನಂತರ ಗಂಡ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ ಅಂತ ಹೇಳ್ಬೋದು. ಮತ್ತು ಈ ದಿನದ ಕರಣ ಕಾಲಗಳನ್ನು ನೋಡೋದಾದರೆ ಪ್ರಥಮ ಕರಣ ತೈತಿಲ ಇದು 4:32 ತನಕ ಇರುತ್ತೆ. ದ್ವಿತೀಯ ಕರಣ ಗರಿಜ ಇದು 5:39 ತನಕ ಇರುತ್ತೆ. ಸೂರ್ಯರಾಶಿ ಮಕರ ರಾಶಿ, ಚಂದ್ರರಾಶಿ ತುಲಾ ರಾಶಿ. ಮತ್ತು ಈ ದಿನದ ರಾಹುಕಾಲ 1:58 3:24 ಇರುತ್ತೆ ನೋಡಿರಿ. ಗುಳಿಕ ಕಾಲ 9:38 11:04 ಇರುತ್ತೆ. ಯಮಗಂಡ ಕಾಲ 6:45 8:11 ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು 12:09 12:55 ಇರುತ್ತೆ. ಮತ್ತು ದುರ್ಮುಹೂರ್ತ ಬಂದು 10:36 11:22 ಇರುತ್ತೆ. ಆ ನಂತರ 3 ಗಂಟೆ 13 ನಿಮಿಷದಿಂದ 3 ಗಂಟೆ 59 ನಿಮಿಷದ ತನಕ ಅಮೃತ ಕಾಲ ಇರುತ್ತೆ. ಇದಿಷ್ಟು ನೋಡಿರಿ ಫ್ರೆಂಡ್ಸ್, ಈ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲ, ಅಬ್ಜಿನ್ ಮುಹೂರ್ತದ ಒಂದು ಮಾಹಿತಿಯಾಗಿರುತ್ತೆ. ಅಬ್ಜಿನ್ ಮುಹೂರ್ತ 12 ಗಂಟೆ 9 ನಿಮಿಷದಿಂದ 12 ಗಂಟೆ 55 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಮತ್ತು ಈ ದಿನದ ಶುಭ ಸಮಯಗಳನ್ನು ನೋಡೋದಾದರೆ ಶುಭ ಸಮಯ ಯಾವಾಗಿದೆ ಅಂತ ನೋಡೋಣ. ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ 5 ಗಂಟೆ 5 ನಿಮಿಷದಿಂದ 5 ಗಂಟೆ 55 ನಿಮಿಷದವರೆಗೆ, ವಿಜಯ ಮುಹೂರ್ತ 2 ಗಂಟೆ 26 ನಿಮಿಷದಿಂದ 3 ಗಂಟೆ 13 ನಿಮಿಷದವರೆಗೆ, ಅಬ್ಜಿನ್ ಕಾಲ ಬಂದು 12 ಗಂಟೆ 8 ನಿಮಿಷದಿಂದ 12 ಗಂಟೆ 54 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಮತ್ತು ಅದೇ ಥರ ಗೋಧೂಳಿ ಮುಹೂರ್ತ 6 ಗಂಟೆ 39 ನಿಮಿಷದಿಂದ 6 ಗಂಟೆ 51 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ. ಇದಿಷ್ಟು ಈ ದಿನದ ಶುಭ ಸಮಯಗಳು. ಮತ್ತು ಒಳ್ಳೆಯ ಒಂದು ಪಂಚಾಂಗದ ಮಾಹಿತಿ ಪ್ರತಿನಿತ್ಯ ಬರುತ್ತೆ. ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.